ಇಲ್ಲ, ಇದು ನೀವು ಗಿಫ್ಟ್ ಆಗಿ ಕೊಟ್ಟದಕ್ಕೆ ಗುರುಗಳೇ, ಇದರಿಂದ ಎಫೆಕ್ಟ್ ಅಂತ ಆಗಿದೆ ನನಗೆ.
ಎಫೆಕ್ಟ್?
ಎಫೆಕ್ಟ್ ಆಗಿದೆ.
ಅಂದ್ರೆ ಯಾವ ತರ ಎಫೆಕ್ಟ್ ಅಂದ್ರೆ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ. ಏನಂದ್ರೆ ಲಾಭ ಆಗಿದೆನಾ?
ಇಲ್ಲ, ಲಾಭ ಲಾಭ ಇದೆ.
ಎಲ್ಲ ಲಾಭ ಆಗಿದೆ.
ಇದು ಎಲ್ಲ ರೀತಿಯಿಂದಲೂ ಇದು ಅನುಕೂಲ ಆಗಿದೆ.
ಎಲ್ಲ ರೀತಿಯಿಂದ ಇದರಿಂದ ಅನುಕೂಲ ಆಗಿದೆ.
ಅವರೇ ಬಂದು ಕೊಡ್ತ, ನೀವೇ ಕೊಡ್ತಂತ ಕರೆ ಕಳಿಸ್ಕೊಟ್ರ ಗುರುಜಿ.
ನಾನೇ ಕೊಡ್ತೀನಿ.
ಕೇದಾರ್ನಾಥ್ ಅಂತ ತಗೊಂಬಂದು ಮನೆಗೋಸ್ಕರ ಬಂದು ಕೊಟ್ಟರು ಇದನ್ನು.
ಕೊಟ್ಟಿರೋದಾ? ಇವತ್ತು ಇದನ್ನ ತಗೊಂಡ್ಮೇಲೆ ಏನು ಒಂದು ಸೈಟ್ ತಗೊಂಡು ಜಾಗ ಕಟ್ತಾ ಇದ್ದಾರೆ. ಅದು 6ನೇ ವಾರದಲ್ಲೇ ಪವಾಡ ಆಗಿದೆ. ಇವತ್ತು ಎಷ್ಟು ಬೈ ಸೈಟು?
30-40.
30-40 ಅಂದ್ರೆ ಏನು ತುಸ ಆಯ್ತಾ? ದೊಡ್ಡದಾಯ್ತು ಅದು. 30-40. ನೋಡೋಣ ಅವ್ರ ಮನೆ ಹೆಂಗಾಗುತ್ತೆ. ಇವಾಗಲೂ ವಿಡಿಯೋ ನೋಡಿ, ನಾಳೆಗೆ ಇನ್ನೊಂದು ವಿಡಿಯೋ ಆಗ್ತೇನೆ ಅವ್ರ ಮನೆ ಆಗೋದು. ಆಯ್ತಾ? ಈ ಮಾಲೆಯಿಂದ ಒಟ್ಟಿನಲ್ಲಿ ಒಳ್ಳೇದಾಯ್ತಾ ನೋಡಿ. ತುಳಸಿ ಮಾಲೆ ಕೊಡೋದ್ರಿಂದ ಅವ್ರಿಗೆ ಎಷ್ಟು ಅದ್ಭುತವಾಗಿ ಪವಾಡ ಆಗಿದೆ. ಇದು ನಿಮ್ಮೆಲ್ಲರಿಗೂ ತಲುಪುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ
ನಮತಾಂ ಕಾಮಧೇನುವೇ.
ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ.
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 ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಸ್ವಾಮಿ, ಇವಾಗ ನಾವೆಲ್ಲಿ ಬಂದಿರೋದು?
ಬಿಡದಿ.
ಬಿಡದಿ. ಬಿಡದಿಗೆ ಬಂದಿರೋದು. ನಿಮ್ಮ ಪವಾಡ ಆಗಿರೋದು ಹಂಚ್ಕೊಂತೀರಾ? ಶಾರ್ಟ್ ಆಗಿ, ಏನು ಅಂಥದ್ದೇನಿಲ್ಲ.
ಇಲ್ಲ.
ಏನಿದೆ ನೋಡಿ, ಏನಾಗಿದೆ ನಿಮ್ಮ ಧ್ವನಿ ಮುಖಾಂತರ ಹೇಳ್ಬಿಡಿ.
ಇಲ್ಲ, ಗುರುಗಳ ಆಶೀರ್ವಾದದಿಂದ ನಾವು ಮನೆ ಕಡೆ ಸ್ಟಾರ್ಟ್ ಮಾಡಿದ್ವಿ.
ಅಲ್ಲ, ನನ್ನ ಆಶೀರ್ವಾದ ಅಂತ ಅನ್ಬಾರ್ದು. ಇಲ್ಲಿ ರಾಘವೇಂದ್ರ ಸ್ವಾಮಿ
ನಿಮ್ಮ ಸಲಹೆ ವ್ರತದಿಂದ ನಾವು ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದ್ವಿ.
ಸ್ಟಾರ್ಟ್ ಮಾಡಿದ್ರೆ ಎಷ್ಟನೇ ವಾರದಲ್ಲಿ ಪವಾಡ ಆಗಿರೋದು?
6ನೇ ವಾರದಲ್ಲಿ ನಮಗೆ ಇದಾಗಿದೆ.
6ನೇ ವಾರದಲ್ಲಿ ಪವಾಡ ಆಯಿತು.
ಆಗಿತ್ತು. 7ನೇ ವಾರದಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ.
7ನೇ ವಾರದಿಂದ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ವರ್ಷದಿಂದ ಆಗಿದ್ದಿಲ್ಲ?
ಇಲ್ಲ, ಕಟ್ಟಕ್ಕೆ ಇಲ್ಲ, ನಮ್ಗೆ ಆಗಿಲ್ಲ.
ಕಟ್ಟಕ್ಕೆ ಆಗಿರ್ಲಿಲ್ಲ.
ಆಗಿರ್ಲಿಲ್ಲ.
ಓಕೆ, ಜಾಗ ಕಟ್ಟೋಕೆ ಆಗಿರ್ಲಿಲ್ಲ. ಆದ್ರೆ ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿದ್ದಕ್ಕೆ 6ನೇ ವಾರದಲ್ಲೇ ಅವ್ರ ಮುಖಾಂತರದಲ್ಲಿ ಇವತ್ತು ಅದ್ಭುತವಾಗಿ ಪವಾಡ ಆಗಿದಂತೆ. ಇದೇ ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡ. ರಾಯರನ್ನ ನಂಬಿ ಯಾರು ಒಂದು ಹೆಜ್ಜೆ ಮುಂದೆ ಹಾಕ್ತಾರೆ, ಅವರ ಬದುಕನ್ನೇ ಬದಲಾಯಿಸ್ಬಿಡ್ತಾರೆ. ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ಬೃಂದಾವನದಲ್ಲಿ ಜೀವಂತವಾಗಿ ಇವತ್ತಿಗೂ ಕುಳಿತಿದ್ದಾರೆ. ಯಾರಿಗೋಸ್ಕರ ಕುಳಿತಿದ್ದಾರೆ? ನಮ್ಮೆಲ್ಲರಿಗೋಸ್ಕರ ಕುಳಿತಿದ್ದಾರೆ. ಅವ್ರದ್ದು ಒಂದು ಕೂದಲು ಹೋಗಿಲ್ಲ ತಾಯಿ. ಗುರು ರಾಘವೇಂದ್ರ ಸ್ವಾಮಿಯವರು ಹೇಗೆ ಭಕ್ತ ದೇವರ ಹತ್ರ ಒಂದು ಭಕ್ತಿಯಿಂದ ಕುತ್ಕೊಂಡಿದ್ದಾರೆ, ಜೀವಂತವಾಗಿ 354 ವರ್ಷ ಕಳೆದ್ರು ಇವತ್ತಿಗೂ ಜೀವಂತವಾಗಿದ್ದಾರೆ. ಕಷ್ಟ ಅಂತ ಯಾರಾದರೂ ಬಂದ್ರೆ ನಿಮ್ಮ ಧ್ವನಿ ಮುಖಾಂತರದಲ್ಲಿ ರಾಯರಿದ್ದಾರೆ ಅಂತ ಹೇಳಿ, ಸದಾ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ. ಹೌದಮ್ಮ? ಇವತ್ತು 6ನೇ ವಾರದಲ್ಲಿ ಮನೆ ಎಲ್ಲ ಕಟ್ಟಡ ಸ್ಟಾರ್ಟ್ ಮಾಡಿದ್ದೀರಾ?
ನೋಡ್ಬೋದು, ತಾವು ನೋಡ್ಬೋದು.
ನೋಡ್ಬೋದಾ? ಇವು ನಮಗೂ ತೋರಿಸ್ತೀರಾ? ಅಲ್ಲ, ಮನೆ ಕಟ್ಟಕ್ಕಾದ್ರೂ ಕರೀಲಿಲ್ಲ. ಇವಾಗ ಅದು ಗೃಹ ಪ್ರವೇಶಕ ಏನೋ ಗೃಹ ಪ್ರವೇಶಕ್ಕೆ ಕರಿತೀರಾ ಇಲ್ಲ?
ಗುರುಜಿ, ನಿಮ್ಮನ್ನ ಬಿಟ್ಟು ಎಲ್ಲೋಗೋಣ?
ಹೌದಾ?
ಗೃಹಪ್ರವೇಶ ಕಾರ್ಡ್ ನಿಮ್ ನಿಮ್ಗೆ ಮುಟ್ಟಿಸಿದ ನೆಕ್ಸ್ಟ್ ಕಾರ್.
ಫಸ್ಟ್ ಮಂತ್ರಾಲಯಕ್ಕೆ ಹೋಗ್ಬೇಕು, ಫಸ್ಟ್ ರಾಯರ ಹತ್ರ ಹೋಗ್ಬೇಕು, ಅಲ್ಲಿ ಆಮೇಲೆ ಬೇಕಾದ್ರೆ ಯಾರ ಹತ್ರ ಆದ್ರೂ ಹೋಗಿ. ಆಮೇಲೆ ನೋಡಿ ಇವಾಗ ಇಲ್ಲ ಸಡನ್ ಸಡನ್ ಆಗಿ ಹಿಂಗ್ ತರ ಕಟ್ಬಿಟ್ಟಿದೀವಿ.
ಶ್ರೀಶೈಲ ಮಲ್ಲಿಕಾರ್ಜುನ ಮುಟ್ಸಿ, ಹಂಗೆ ರಾಯರಿಗೆ ಮುಟ್ಸಿ, ನೀವು ಮುಟ್ಟಿಸ್ತೀವಿ.
ಖಂಡಿತಮ್ಮ, ಇದು ಬಹಳ ಖುಷಿ ಆಯ್ತು.
ಅದೇ.
ನೋಡಿ, ತಾಯಿ ಹೇಳಿರೋದು ಒಂದು ಕರೆಕ್ಟ್ ಆಗಿ ವಾಕ್ಯ ಬಂದ್ಬಿಡ್ತು. ಫಸ್ಟ್ ಭಗವಂತ, ಆಮೇಲೆ ಗುರುಗಳು, ಆಮೇಲೆ ನಾವು. ಇದು ಕರೆಕ್ಟ್ ಮಾತು. ಯಾಕಂದ್ರೆ ರಾಯರು ಏನ್ ಹೇಳಿದ್ದಾರೆ, ಫಸ್ಟ್ ದೇವರು, ಆಮೇಲೆ ನಾವು, ಫಸ್ಟ್ ನಿಮ್ಮ ಕುಲದೇವರು, ಆಮೇಲೆ ನಾವು ಅಂತ ಹೇಳಿದ್ದಾರೆ. ಅದು ನನಗೆ ತುಂಬಾ ಖುಷಿ ಆಯ್ತು. ಇನ್ನೊಂದು ಅತಿ ಶೀಘ್ರದಲ್ಲಿ ಇವ್ರಿಗೂ ಒಂದು ಪವಾಡ ಆಗುತ್ತೆ. ಆ ಪವಾಡನು ಇದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂತೀನಿ. ಇವತ್ತು ನೀವೇ ಹಂಚ್ಕೊಂತೀರಾ? ಆಯ್ತಾ? ಇವತ್ತು ಪವಾಡ ಇವತ್ತು ಆಯ್ತಾ ನಿಮ್ಗೆ?
ಆಗಿದೆ.
ಓಕೆ. ಅಗ್ರಿ ಬೊಮ್ಮನಹಳ್ಳಿ ನನ್ನ ತಾಯಿ ಇರೋದು ಅಲ್ವಾ? ಈ ಅಗ್ರಿ ಬೊಮ್ಮನಹಳ್ಳಿ ಸುಮಾರು ಜನ ಇದ್ದಾರೆ. ಅವ್ರ ಹೆಸರು ರಾಜೇಶ ಅವರು, ಆ ಸ್ವಾಮಿ ಅವ್ರದ್ದೆಲ್ಲ ತುಂಬಾ ಪವಾಡಗಳು ಆಗಿದೆ ಅವ್ರದ್ದು. ಆಯ್ತು, ಒಳ್ಳೇದಾಗ್ಲಿ.
ನಮ್ಮನೆಗೆ ಒಂದ್ ದಿವಸ ಒಂದ್ ಕಾಲ.
ಎಲ್ಲಿ ನಿಮ್ಮ ಮನೆಗೆ ಬರಲ್ಲ? ಶ್ರೀ ಇದನ್ನ ಖರ್ಚು ಮಾಡ್ಕೋಬಾರ್ದು, ಆಯ್ತಾ? ಇದು ನಿಮ್ಮ ಹತ್ರ ಇಟ್ಕೊಳ್ಳಿ, ದುಡ್ಡು ಹಂಗೆ ಸೇರುತ್ತೆ ನಿಮ್ಗೆ ಅದು, ಆಯ್ತಾ? ಒಳ್ಳೇದಾಗ್ಲಿ. ಶ್ರೀ
ನಾನು ಒಂದು
ನಿನ್ ದುಡ್ಡು ಬೇಡ, ನಿನ್ ಪ್ರೀತಿ ಸಾಕು, ಇದೇ ಸಾಕು, ಇದೇ ದುಡ್ಡು ನನಗೆ, ನನ್ನ ದುಡ್ಡು ಬೇಡ, ಸಾಕು.
ಇದು 101 ರೂಪಾಯಿ.
ಇದು 101 ರೂಪಾಯಿ ಮುಡುಪು ಕಟ್ಟಿರದ ಇದು. ಇದು ತಿರುಪತಿಗೆ ಆಗೋದು. ಹಾಕಿ 101 ರೂಪಾಯಿ.
ಇದು ಒಂದೇ.
ಅದೊಂದೇ ಹಾಕಿ.
ಅದೊಂದು.
ಅದು ಬೇಡ, ಅದು ದುಡ್ಡು ಬೇಡ ಅದು.
ತಗೊಳ್ಳಿ.
ಇದು 101 ರೂಪಾಯಿ ತಿರುಪತಿ ಉಂಡಿಗೆ ಹಾಕ್ತೀನಿ ತಾಯಿ, ಓಕೆನಾ?
ತಿರುಪತಿ.
ಆಯ್ತು, ಇದನ್ನೆಲ್ಲ ಇದ್ರಲ್ಲಿ ಹಾಕ್ಬಿಡಿ ಬ್ಯಾಗಲ್ಲಿ. ಆಯ್ತು, ಒಳ್ಳೇದಾಗ್ಲಿ. ನೋಡಿ, 6ನೇ ವಾರದಲ್ಲಿ ಅವ್ರಿಗೆ ಎಷ್ಟು ಅದ್ಭುತವಾಗಿ ಪವಾಡ ಆಗಿದೆ. ಅದೇ ರೀತಿಯಾಗಿ ಇವತ್ತು ಅವ್ರು ಪವಾಡ ಕೇಳ್ತಾ ಇದ್ದೀರಾ, ನಾಳೆ ನಿಮ್ಮ ಪವಾಡ ಕೇಳೋದಕ್ಕೆ ಇವರು ರೆಡಿ ಆಗಿರ್ತಾರೆ. ಇವತ್ತು ನೀವು ಇವ್ರ ಪವಾಡ ಕೇಳ್ತಾ ಇದ್ದೀರಾ ಅಲ್ವಾ? ನಾಳೆಗೆ ನಿಮ್ಮ ಪವಾಡ ಕೇಳಕ್ಕೆ ಇವರು ರೆಡಿ ಆಗಿರ್ತಾರೆ. ರಾಯರನ್ನ ನಂಬಿ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವರ ಫೋಟೋ ಬರಬೇಕನ್ನುವುದೇ ನನ್ನ ಆಸೆ. ಪ್ರತಿಯೊಬ್ಬರ ಮನೆಯಲ್ಲೂ ಮತ್ತೆ ಶಾಪಲ್ಲೂ ರಾಯರ ಫೋಟೋ ಬರಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ಹಾಂ, ಬನ್ನಿ.
ನೋಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮ್ಮ ಕಾಶಿನಾಥ ಸ್ವಾಮಿ ಅಲ್ವಾ? ನೋಡಿ, ಅವ್ರ ಜಾಗ 30 40 30 40 ಅಂತ ತಿಳಿದ್ರಲ್ವಾ? ಜಾಗ ಎಷ್ಟು 6ನೇ ವಾರದಲ್ಲೇ ಪವಾಡ ಆಗಿರೋದು. ಹೋಗೋಣ ನಿಮ್ಮ ಮನೇಲಿ.
ಬರ್ರಿ ಬರ್ರಿ.
ಇಲ್ಲಿ ಬನ್ನಿ.
ಜನ ವೆಂಕಿಸ್ತವೆ. ಥೋ, ಎಲ್ಲ ಬರ್ತಾರೆ ನೋಡಿ. ಅದೇ.
ನೋಡಿ, ಎಷ್ಟು ಎಷ್ಟು ಅದ್ಭುತವಾಗಿದೆ. ಈ 6ನೇ ವಾರದಲ್ಲಿ ನಮ್ಮ ಕಾಶಿನಾಥ ಸ್ವಾಮಿಯವರು ಈ ಥರ ಜಾಗ ಕಟ್ಟಿ, ಜಾಗ ತಗೊಂಡು ಮನೆ ಕಟ್ತಾ ಇದ್ದಾರೆ. ಇದೇ ಗುರು ರಾಘವೇಂದ್ರ ಸ್ವಾಮಿಯವರು ಪವಾಡ. ರಾಯರನ್ನ ನಂಬಿದ್ದಕ್ಕೆ ಪವಾಡ ಆಗ್ತಾ ಇದೆನಾ? ಪವಾಡ ಆಯ್ತಾ? ನೋಡಿ, ಇದಕ್ಕೆ ಹೇಳ್ತಾ ಇರೋದು. ಅವರು ಲೈವಲ್ಲೇ ತೋರಿಸ್ತೀನಿ ಬನ್ನಿ ನನಗಂತ ಕರ್ಕೊಂಡ್ಬಂದ್ರು. ಅವ್ರ ಜಾಗದಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ನೆಕ್ಸ್ಟ್ ಗ್ರೂಪ್ ಪ್ರವೇಶಕ್ಕೆ ಬರೋಣ, ಹೌದಲ್ಲ?
ಇಷ್ಟೊತ್ತಲ್ಲಿ ಯಾವಾಗ
ಅದ್ಭುತ ನೋಡಿ, ರಾಯರು ಇಲ್ಲಿ ಬಂದು ನೆಲೆಸ್ಬಿಟ್ರು. ಖಾಲಿ ಜಾಗದಲ್ಲಿ ಇತ್ತು, ಇವಾಗ ಕಟ್ಟಿದ್ದಾರೆ. ಅಲ್ಲಿ ಬಂದು ಇವಾಗ ರಾಯರು ನೆಲೆಸ್ಬಿಟ್ರು. ಆದಷ್ಟು ಬೇಗ ಗೃಹಪ್ರವೇಶ ಆಗುತ್ತೆ ಇದರಲ್ಲಿ, ಚಿಂತಿಸಬೇಡಿ, ಆಯ್ತಾ? ಆಯ್ತು, ಒಳ್ಳೇದಾಗ್ಲಿ ಸ್ವಾಮಿ. ಇದೇನು ಟ್ಯಾಂಕ್ ಇದು?
ಇದು ಸಂಪು.
ಸಂಪು.
ನಾಲ್ಕು ಜನ ಸಾಕು.
ಇದು ಸಿಂಗಲ್ ಬೆಡ್ರೂಮ್,
ಕೆಳಗಡೆ ಸಿಂಗಲ್ ಬೆಡ್ರೂಮ್, ಇದು ಕಿಚನ್, ಇದು ದೇವ್ರ ಮನೆ, ಇದು ಟಾಯ್ಲೆಟ್, ಇದು ಫುಲ್ ಹಾಲ್.
ಇದು ಫುಲ್ ಹಾಲ್. ಇದೆಲ್ಲ ಹಾಲ್ ಬರುತ್ತೆ.
ಇದು ಪಾರ್ಕಿಂಗ್.
ಇದು ಪಾರ್ಕಿಂಗ್.
ಇದು ಸ್ಟೇರ್ ಕೇಸ್ ಬರುತ್ತೆ.
ಓ, ಹಿಂಗ್ ಬರ್ತದೆ ಪಾರ್ಕಿಂಗ್.
ಪಾರ್ಕಿಂಗ್.
ಆಯ್ತು ಬಿಡಿ.
ಇದು ಪಾರ್ಕಿಂಗ್.
ಇದೆಲ್ಲ ಪಾರ್ಕಿಂಗ್. ಹಿಂಗೆ ಪಾರ್ಕಿಂಗ್.
ಪಾರ್ಕಿಂಗ್.